Hi hello guys, welcome back to my YouTube channel. Friends, ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂತಹ ವಿಡಿಯೋ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಲೆ ಪೂರ್ತಿಯಾಗಿ ನೋಡಿ. ನೀವ್ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ವಯಸ್ಸು 40, 50, 60 ವರ್ಷ ದಾಟಿದಾಗ ದೇಹವು ನಿಧಾನವಾಗಿ ತನ್ನ ಶಕ್ತಿಯನ್ನು ಕಳೆದುಕೊಳ್ಳಲು ಪ್ರಾರಂಭಿಸುತ್ತದೆ. ರೋಗ ನಿರೋಧಕ ಶಕ್ತಿ ಕುಗ್ಗಿದಂತೆ ಆಗುತ್ತದೆ. ಹೃದಯ ಕಾಯಿಲೆ, ಮಧುಮೇಹ, ಜೀರ್ಣಕ್ರಿಯೆ ತೊಂದರೆ ಇತ್ಯಾದಿ ಸಮಸ್ಯೆಗಳು ಸುಲಭವಾಗಿ ತಟ್ಟಬಹುದು. ಆದರೆ ಈ ವಯಸ್ಸು ಎಂದರೆ ರೋಗಕ್ಕೆ ಶರಣಾಗುವ ಕಾಲವಲ್ಲ. ಈ ವಯಸ್ಕರರಿಗೆ ಕೆಲವೊಂದು ಕಿವಿ ಮಾತುಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇವೆ. ಸೊ ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಇದನ್ನು ತಪ್ಪದೇ ತಿಳಿದುಕೊಳ್ಳಿ. ನಿಮ್ಮ ಜೀವನದ ಸ್ವರ್ಣಯುಗ, ಅದನ್ನು ಆರೋಗ್ಯದ ಜೊತೆ ಆನಂದಿಸಬಹುದಾದಂತಹ ಸಮಯ ಇದು. ಪ್ರತಿದಿನ ಬೆಳಗ್ಗಿನ ಸಮಯದಲ್ಲಿ ಕೆಲವೊಂದು ಅಭ್ಯಾಸಗಳನ್ನು ಅಳವಡಿಸಿಕೊಂಡರೆ ದೇಹ ಚುರುಕಾಗುತ್ತದೆ. ಇವು ದೇಹಕ್ಕೆ ಹೊಸ ಶಕ್ತಿ ತುಂಬುವ ಅಮೃತದಂತೆ ಕಾರ್ಯ ನಿರ್ವಹಿಸುತ್ತವೆ. ಜೊತೆಗೆ ಹೆಚ್ಚು ಹಣ್ಣು, ಹಸಿರು ತರಕಾರಿ ಸೇವನೆ ಮತ್ತು ಸಕಾರಾತ್ಮಕ ಚಿಂತನೆಗಳು ದೇಹದ ಪ್ರತಿಯೊಂದು ಕೋಶವನ್ನು ಪುನರ್ಜೀವಿತಗೊಳಿಸುತ್ತದೆ. ಕೆಲವೊಂದು ಅಭ್ಯಾಸಗಳ ಫಲ ಅಸಾಧಾರಣವಾಗಿರುತ್ತವೆ. ರಕ್ತದ ಒತ್ತಡ ಸಮತೋಲನದಲ್ಲಿ ಇರುತ್ತದೆ, ಜೀರ್ಣಕ್ರಿಯೆ ಸುಲಭವಾಗುತ್ತದೆ, ನೆನಪು ಶಕ್ತಿ ತೀಕ್ಷ್ಣವಾಗುತ್ತದೆ, ಚರ್ಮದ ತಾಜಾತನ ಕಾಪಾಡಲು ಸಹಾಯ ಮಾಡುತ್ತದೆ ಮತ್ತು ಮುಖ್ಯವಾಗಿ ಮನಸ್ಸು ಶಾಂತ ಹಾಗೂ ಹಸನ್ಮುಖವಾಗಿ ಇರುತ್ತದೆ. ಬೆಳಿಗ್ಗೆ ಎದ್ದ ಮೇಲೆ ಖಾಲಿ ಹೊಟ್ಟೆಯಲ್ಲಿ ನೀರು ಅಥವಾ ಮೆಂತ್ಯೆ ನೀರು ಕುಡಿಯಿರಿ. ಹೊಟ್ಟೆಯ ಆರೋಗ್ಯಕ್ಕೆ ಇದು ಅಮೃತ. ವಯಸ್ಸು ಹೆಚ್ಚಿದಂತೆ ಹೊಟ್ಟೆ ಸಂಬಂಧಿ ತೊಂದರೆಗಳು ಅಥವಾ ಕಾಯಿಲೆಗಳು ಅನಿವಾರ್ಯವೆಂದು ಅನೇಕರು ಭಾವಿಸುತ್ತಾರೆ. ಆಮ್ಲಪಿತ್ತ, ಗ್ಯಾಸ್ಟ್ರಿಕ್ ಇತ್ಯಾದಿ ಸಮಸ್ಯೆಗಳು ದೈನಂದಿನ ಜೀವನವನ್ನು ಅಸಹನೀಯವಾಗಿಸುತ್ತವೆ. ಆದರೆ ಪ್ರಕೃತಿಯಲ್ಲಿ ಲಭ್ಯವಿರುವ ಸರಳ ಪರಿಹಾರಗಳನ್ನು ಬಳಸಿದರೆ ಈ ಸಮಸ್ಯೆಗಳು ದೂರವಾಗುತ್ತವೆ. ಭಾರತೀಯ ಆಯುರ್ವೇದದಲ್ಲಿ ತ್ರಿಫಲವನ್ನು ಔಷಧಿಯ ರಾಣಿ ಎಂದು ಕರೆಯುತ್ತಾರೆ. ಮಿಶ್ರಣದಿಂದ ತಯಾರಾಗುವ ತ್ರಿಫಲ ನೀರು ದೇಹದ ವಿಷ ಪದಾರ್ಥಗಳನ್ನು ಶುದ್ಧೀಕರಿಸಿ ಹೊಟ್ಟೆಯ ಚಟುವಟಿಕೆಯನ್ನು ಚುರುಕುಗೊಳಿಸುತ್ತದೆ. ರಕ್ತ ಶುದ್ಧವಾಗುತ್ತದೆ, ದೇಹ ಹಗುರವಾಗುತ್ತದೆ, ಜೀರ್ಣಕ್ರಿಯೆಗೆ ಸುಲಭವಾಗುತ್ತದೆ. ಮೆಂತ್ಯ ನೀರು ಅಥವಾ ಮೆಂತ್ಯ ಬೀಜಗಳನ್ನು ಅಡುಗೆಯಲ್ಲಿ ಮಾತ್ರವಲ್ಲ, ಔಷಧಿಯಲ್ಲಿಯೂ ಅದ್ಭುತ ಪಾತ್ರ ವಹಿಸುತ್ತದೆ. ರಾತ್ರಿ ನೀರಿನಲ್ಲಿ ನೆನೆಸಿ ಮೆಂತ್ಯ ಬೀಜಗಳನ್ನು ಬೆಳಿಗ್ಗೆ ಕುಡಿದರೆ ಹೊಟ್ಟೆಯ ಉರಿಯೂತ ಕಡಿಮೆಯಾಗುತ್ತದೆ, ಜೀರ್ಣಾಂಗಕ್ಕೆ ತಂಪು ಸಿಗುತ್ತದೆ. ಮೆಂತ್ಯೆಯಲ್ಲಿರುವ ಫೈಬರ್ ಅಂಶ ಇರುತ್ತದೆ. ಒಂದು ಗ್ಲಾಸ್ ಮೆಂತ್ಯ ನೀರು ಸೇವಿಸುವುದು ನಿಮ್ಮ ಹೊಟ್ಟೆಗೆ ಪ್ರತಿದಿನದ ಆರೈಕೆಯ ವರಪ್ರಸಾದ ಆಗಿರುತ್ತದೆ. ಧ್ಯಾನ ಮಾಡುವುದು ಮನಸ್ಸಿಗೆ ಶಾಂತಿ, ದೇಹಕ್ಕೆ ಆರೈಕೆ. ಹಿರಿಯರ ವಯಸ್ಸಿನಲ್ಲಿ ದೇಹದಂತೆ ಮನಸ್ಸಿಗೂ ವಿಶ್ರಾಂತಿ ಅತ್ಯಂತ ಅಗತ್ಯ. ಚಿಂತೆ, ಆತಂಕ, ಒತ್ತಡ ಇವುಗಳು ಹೃದಯಕ್ಕೆ ಅಥವಾ ಮೆದುಳಿಗೆ ಮತ್ತು ರಕ್ತದ ಒತ್ತಡಕ್ಕೆ ದೊಡ್ಡ ಶತ್ರುಗಳಾಗಿರುತ್ತವೆ. ಇಂತಹ ಸಮಯದಲ್ಲಿ ಜಪ ಮಾಡುವುದು, ಧ್ಯಾನ ಮನಸ್ಸಿಗೆ ಅಮೃತದಂತೆ ಕಾರ್ಯನಿರ್ವಹಿಸುತ್ತದೆ. ಧ್ಯಾನ ಮಾಡುವುದರಿಂದ ಮನಸ್ಸಿನ ಚಂಚಲತೆಯನ್ನು ನಿಯಂತ್ರಿಸಿ ಆಲೋಚನೆಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ದಿನದ ಆರಂಭದಲ್ಲಿ 10 ನಿಮಿಷದಿಂದ 15 ನಿಮಿಷಗಳ ಧ್ಯಾನ ಮಾಡಿದರೆ ಮನಸ್ಸಿಗೆ ಚಿಂತೆ ಆದಾಗ್ಯೂ ದೂರವಾಗುತ್ತದೆ. ರಕ್ತದ ಒತ್ತಡದ ಸಮತೋಲನದಲ್ಲಿರುತ್ತದೆ. ಮೆದುಳಿಗೆ ನೆನಪಿನ ಶಕ್ತಿ ಹೆಚ್ಚಾಗುತ್ತದೆ. ಬೆಳಿಗ್ಗೆ ಸೂರ್ಯನ ಬೆಳಕಿನಲ್ಲಿ 10 ನಿಮಿಷವಾದರೂ ಕುಳಿತುಕೊಳ್ಳಿ. ಪ್ರಕೃತಿಯ ಉಚಿತ ಔಷಧಿ. ಹಿರಿಯರು ಸಾಮಾನ್ಯವಾಗಿ ಅನುಭವಿಸುವ ದೊಡ್ಡ ತೊಂದರೆಗಳಲ್ಲಿ ಒಂದು ಎಂದರೆ ಎಲುಬಿನ ದುರ್ಬಲತೆ ಮತ್ತು ಸಂಧಿವಾತ. ಔಷಧಿ ಪೂರಕ ಮಾತ್ರೆಗಳು ಹೊರತಾಗಿ ದೇಹಕ್ಕೆ ಬೇಕಾಗಿರುವ ಅತ್ಯಂತ ಮುಖ್ಯ ಪೋಷಕಾಂಶವೆಂದರೆ ವಿಟಮಿನ್ ಡಿ. ಇದು ಸೂರ್ಯನ ಕಿರಣಗಳಿಂದಲೇ ಸಿಗುತ್ತದೆ. ಪ್ರತಿದಿನ ಕೇವಲ 10 ನಿಮಿಷ ಸೂರ್ಯನ ಮೃದುವಾದ ಬೆಳಕಿನಲ್ಲಿ ಅಥವಾ ಕಿರಣದಲ್ಲಿ ಕುಳಿತುಕೊಳ್ಳುವುದು ತುಂಬ ದೇಹಕ್ಕೆ ಒಳ್ಳೆಯದು. ದೇಹದಲ್ಲಿ ಕ್ಯಾಲ್ಸಿಯಂ ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಇದರಿಂದ ಮನಸ್ಸಿಗೆ ಹಾಗೂ ಮನೋಲ್ಲಾಸ ಸಿಗುತ್ತದೆ. ಏಕಾಂತ ಭಾವನೆ ಕಡಿಮೆಯಾಗುತ್ತದೆ. ಬೆಳಗಿನ ಮೃದುವಾದ ಕಿರಣಗಳು ಚರ್ಮದ ಕೋಶಗಳಿಗೆ ಚೈತನ್ಯವನ್ನು ತುಂಬಿ ದೇಹದ ಶಕ್ತಿಶಾಲಿ ಮಾಡುತ್ತದೆ. ಪ್ರತಿದಿನ 15 ನಿಮಿಷ ನಡಿಗೆ ಹೃದಯಕ್ಕೆ ಹೊಸ ಜೀವ. ಹಿರಿಯರು ವಯಸ್ಸಿನಲ್ಲಿ ಹೃದಯದ ಆರೋಗ್ಯ, ಮಧುಮೇಹ ನಿಯಂತ್ರಣ, ರಕ್ತದೊತ್ತಡ ಮುಖ್ಯ ಚಿಂತೆಯ ವಿಷಯವಾಗಿರುತ್ತದೆ. ಇವುಗಳನ್ನು ದೂರ ಇಡುವ ಅತ್ಯಂತ ಸರಳ, ಸುರಕ್ಷಿತ, ನೈಸರ್ಗಿಕ ವಿಧಾನವೆಂದರೆ ನಡಿಗೆ. 10 ನಿಮಿಷಗಳ ತ್ವರಿತವಾಗಿ ನಡೆಯುವುದು ಹೃದಯದ ಒಂದು ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವಂತಿರುತ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟ ನಿಯಂತ್ರಣದಲ್ಲಿರುತ್ತದೆ. ಜೊತೆಗೆ ಕ್ಯಾಲೋರಿಗಳು ಕರಗುತ್ತವೆ, ಶ್ವಾಸಕೋಶ ಬಲಗೊಳ್ಳುತ್ತದೆ, ದೇಹದಲ್ಲಿ ಆಮ್ಲಜನಕ ಸರಬರಾಜು ಹೆಚ್ಚಾಗುತ್ತದೆ. ಬೇರು ತರಕಾರಿ ರಸ ರಕ್ತಕ್ಕೆ ಹೊಸ ಜೀವ ತುಂಬುವ ನೈಸರ್ಗಿಕ ಟಾನಿಕ್ ಎಂದರೆ ಹಿರಿಯರು ವಯಸ್ಸಿನಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಸಮಸ್ಯೆಗಳಲ್ಲಿ ಒಂದು ಎಂದರೆ ರಕ್ತಹೀನತೆ. ದೇಹದಲ್ಲಿ ಕಣಗಳ ಕೊರತೆಯಿಂದ ಉಂಟಾಗುವ ದೌರ್ಬಲ್ಯ, ತಲೆಸುತ್ತು, ಉಸಿರಾಟದ ತೊಂದರೆ ಮುಂತಾದ ಸಮಸ್ಯೆಗಳು ಜೀವನದ ಗುಣಮಟ್ಟವನ್ನು ಕಡಿಮೆ ಮಾಡುತ್ತವೆ. ಅತ್ಯಂತ ಉತ್ತಮ ನೈಸರ್ಗಿಕ ಪರಿಹಾರ ಬೇರು ತರಕಾರಿಗಳ ರಸ, ವಿಶೇಷವಾಗಿ ಬೀಟ್ರೋಟ್, ಕ್ಯಾರೆಟ್ ರಸ.
ಕ್ಯಾರೆಟ್ ದೇಹಕ್ಕೆ ವಿಟಮಿನ್ ಸಿ, ಪೊಟ್ಯಾಷಿಯಂ, ಆಂಟಿ ಆಕ್ಸಿಡೆಂಟ್ಗಳು ಒದಗಿಸುತ್ತದೆ. ಇದು ಕೇವಲ ರಕ್ತವನ್ನು ಶುದ್ಧಿಗೊಳಿಸುವುದಲ್ಲದೆ ಕಣ್ಣಿನ ಆರೋಗ್ಯವನ್ನು ಕಾಪಾಡಿ ದೇಹಕ್ಕೆ ಚೈತನ್ಯ ತುಂಬುತ್ತದೆ. ಪಾದಗಳಿಗೆ ಎಣ್ಣೆ ಮಸಾಜ್ ಮಾಡುವುದು ಸಣ್ಣ ಅಭ್ಯಾಸ, ದೊಡ್ಡ ಆರೋಗ್ಯ ಲಾಭ. ಹಿರಿಯರ ವಯಸ್ಸಿನಲ್ಲಿ ರಕ್ತ ಸಂಚಾರ ಕುಂದುವುದು, ನಿದ್ರಾಹೀನತೆ, ಪಾದಗಳನ್ನು ಮತ್ತು ಒತ್ತಡ ಸಾಮಾನ್ಯ ಸಮಸ್ಯೆಗಳಾಗಿರುತ್ತವೆ. ಇಂತಹ ಸಂದರ್ಭಗಳಲ್ಲಿ ಪ್ರತಿದಿನ ರಾತ್ರಿ ಮಲಗುವ ಮೊದಲು ಅಥವಾ ಬೆಳಿಗ್ಗೆ ಎದ್ದ ನಂತರ ಬೆರಳು ಅಥವಾ ಪಾದಗಳಿಗೆ ಬಿಸಿ ಎಣ್ಣೆಯಿಂದ ಮೃದುವಾಗಿ ಮಸಾಜ್ ಮಾಡುವುದು ಅತ್ಯಂತ ಪರಿಣಾಮಕಾರಿ ಮನೆಮದ್ದು. ಎಣ್ಣೆ ಮಸಾಜ್ ಮಾಡಿದಾಗ ಆ ಬಿಂದುಗಳಿಗೆ ಉದ್ದೀಪನ ಸಿಗುತ್ತದೆ. ಇದರಿಂದ ರಕ್ತ ಸಂಚಾರ ಸುಧಾರಿಸಿ ಹೃದಯ ಮತ್ತು ಮೆದುಳಿಗೆ ಆಮ್ಲಜನಕವನ್ನು ಸರಿಯಾದ ಪೂರೈಕೆ ಮಾಡುತ್ತದೆ. ಇದರಿಂದ ಪಾದಗಳಲ್ಲಿ ಬಿರುಕು, ಒಣಗುವಿಕೆ, ಉರಿಯೂತ ಸಮಸ್ಯೆ ಕಡಿಮೆ ಆಗುತ್ತದೆ. ಪಾದಗಳಲ್ಲಿ ಸೌಮ್ಯತೆ, ತೇವ ಉಳಿದು ಚರ್ಮ ಮೃದುವಾಗುತ್ತದೆ. ಹಿರಿಯರಿಗೆ ಬೆಳಗಿನ ಉಪಹಾರ ಹಗುರವಾಗಿಯೂ ಪೌಷ್ಟಿಕಾಂಶವಾಗಿಯೂ ಇರಲಿ. ವಯಸ್ಸು ಹೆಚ್ಚಾದಂತೆ ಜೀರ್ಣಕ್ರಿಯೆ ನಿಧಾನಗೊಳ್ಳುವುದು ಸಹಜ. ಭಾರವಾದ ಎಣ್ಣೆ ಮಸಾಲೆಯ ಆಹಾರ ಸೇವಿಸಿದರೆ ಹೊಟ್ಟೆ ತುಂಬಿದ ಭಾವನೆ, ಅಜೀರ್ಣ ಹಾಗೂ ಕೆಲವು ಸಮಸ್ಯೆಗಳು ಹೆಚ್ಚಾಗಬಹುದು. ಆದ್ದರಿಂದ ಪ್ರತಿದಿನ ಬೆಳಗ್ಗಿನ ಉಪಹಾರವನ್ನು ಹಗುರವಾಗಿಯೂ ಪೌಷ್ಟಿಕವಾಗಿಯೂ ಇರುವುದು ಅಥವಾ ತಿನ್ನುವುದು ಅತ್ಯಂತ ಮುಖ್ಯ. ಈ ತರಹದ ಆಹಾರಗಳನ್ನು ಸೇವಿಸಬಹುದು. ಹಣ್ಣುಗಳಲ್ಲಿರುವ ಪ್ರಾಕೃತಿಕ ಸಕ್ಕರೆ ದೇಹಕ್ಕೆ ತಕ್ಷಣದ ಶಕ್ತಿಯನ್ನ ನೀಡುತ್ತದೆ. ಹಾಗೂ ಇದರ ಜೊತೆಗೆ ಬೆಳಗಿನ ಉಪಹಾರವನ್ನು ಬಿಟ್ಟು ಬಿಡುವುದು ಹಿರಿಯರಿಗೆ ಅಪಾಯಕಾರಿ ಆಗಿರುವಂತಹ ಅಂಶ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.